ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ಗೆ ಎಲ್ಲ ಸತ್ಯ ಗೊತ್ತಾಗೋ ಸಮಯ ಬಂದೇ ಬಿಡ್ತಾ. ಹಾಗಿದ್ರೆ ಏನಪ್ಪ ಕೀರ್ತಿ ಹೇಳಕ್ ಹೋಗ್ತಿರೋ ಆ ಒಂದು ದೊಡ್ಡ ಮಹಾನ್ ಸತ್ಯ? ಈ ಕಡೆ ವೈಷ್ಣವ್ಗೆ ಒಂದು ದೊಡ್ಡ ಬಿಗ್ ಸತ್ಯ ರಿವೀಲ್ ಆಗಿದೆ ವೈಷ್ಣವ್ ಮುಂದೆ. ಕೀರ್ತಿ ಲಕ್ಷ್ಮಿ ನಡುವೆ ಏನಾಗಿತ್ತು, ಈ ಎಲ್ಲವೂ ಸತ್ಯನ ಕೂಡ ವೈಷ್ಣವ್ ಮುಂದೆ ರಿವೀಲ್ ಆಯ್ತಾ? ಜೊತೆಗೆ ಕೀರ್ತಿ ಹೇಳಿದ ಮಾತು ವೈಷ್ಣವ್ಗೆ ಶಾಕ್ ಕೊಟ್ಟಿದ್ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಡಿಸೈಡ್ ಮಾಡ್ಕೋತಾರೆ, ವೈಷ್ಣವ್ನ ಕರೆದು ಯೋ ತೀರ್ಮಾನ ಮಾಡೋಣ, ವೈಷ್ಣವ್ ನಿರ್ಧಾರ ಏನು ಅಂತ ತಿಳ್ಕೊಳ್ಳೋಣ ಅಂತ. Because ಈ ವಿಷಯ ಏನು ನನಗೆ ಗೊತ್ತಾಯ್ತು, ಜಾತಕದ ವಿಷಯ, ನೀವು ಯಾಕೆ ವೈಷ್ಣವಿಂದ ದೂರ ಆದ್ರಿ ಅಂತಕ್ಕಂಥದ್ದು, ಅತ್ತೆಗೆ ಎಲ್ಲ ವಿಷಯ ಗೊತ್ತಿದೆ ಅಂತಕ್ಕಂಥದ್ದು, ಈ ಎಲ್ಲ ವಿಷಯ ಕೂಡ ವೈಷ್ಣವ್ ಅವ್ರ ಮುಂದೆ ಕೂಡ ಕಳಿಸ್ಬಿಡ್ಲಿ. ಯಾಕಂದ್ರೆ ಇಷ್ಟು ದಿನ ವೈಷ್ಣವ್ ಅವ್ರ ಹಿಂದೆ ಆಡಿದ ಆಟ ಇನ್ನು ಮುಂದೆ ಆಡೋದು ಬೇಕಾಗಿಲ್ಲ. ಸುಳ್ಳಿನ ಪರದೆ ಅನ್ನೋತಕ್ಕಂಥದ್ದನ್ನ ವೈಷ್ಣವ್ ಮುಂದೆ ಇನ್ನಿಡೋದು ಬೇಕಾಗಿಲ್ಲ. ಎಲ್ಲ ಸತ್ಯ ದರ್ಶನ ಮಾಡಿಸ್ಬಿಡೋಣ, ಆ ನಂತರ ವೈಷ್ಣವ್ ಅವರೇ ತೀರ್ಮಾನ ಮಾಡ್ಲಿ ಅಂತ ಲಕ್ಷ್ಮಿ ಹೇಳ್ತಾಳೆ. ಅದಕ್ಕೆ ಕೀರ್ತಿ ಕೂಡ ಸಮ್ಮತಿಸ್ತಾಳೆ. ಆದ್ರೆ ಈ ಒಂದು ವಿಷಯ ಕಾವೇರಿಗೆ ಹೇಗೆ ಗೊತ್ತಾಯ್ತೋ ಏನೋ, ಫೈನಲಿ ಕಾವೇರಿ ಅವರು ಇದನ್ನ ತಪ್ಪಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಅವ್ರಿಗೆ ತಲೆನೇ ಓಡ್ತಿಲ್ಲ. ಅದಕ್ಕೆ ಸರಿಯಾಗಿ ಭಾನುಮತಿ ಎಂಟ್ರಿ ಕೊಡ್ತಾರೆ. ಭಾನುಮತಿ ಎಂಟ್ರಿ ಕೊಟ್ಟಿದ್ದ ಇಲ್ಲಿ ಕಾವೇರಿ ಅವ್ರಿಗೆ ಒಂದು ಐಡಿಯಾ ಕೊಡ್ತಾರೆ, ಕಿಡ್ನಾಪ್ ಐಡಿಯಾ. ಅದ್ರ ಪ್ರಕಾರವಾಗಿ ಬಾ ಕಾವೇರಿ ಮತ್ತೆ ಭಾನುಮತಿ ಇಬ್ರು ಕೂಡ ಸೇರ್ಕೊಂಡು ರೌಡಿಗಳಿಗೆ ಕಿಡ್ನಾಪ್ ಮಾಡೋದಕ್ಕೆ ಸುಪಾರಿನ ಕೂಡ ಕೊಡ್ತಾರೆ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂದು ಇಬ್ರು ಕೂಡ ದೇವಸ್ಥಾನಕ್ಕೂ ಕೂಡ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿದ ದಿನ ಮೊದಲು ಕೀರ್ತಿ ಕಿಡ್ನಾಪ್ ಆಗ್ತಾಳೆ, ನಂತರ ಲಕ್ಷ್ಮಿ ಕಿಡ್ನಾಪ್ ಆಗ್ತಾಳೆ. ಇಲ್ಲಿ ಕೀರ್ತಿ ಮತ್ತೆ ಲಕ್ಷ್ಮಿ ಏನೋ ಕಿಡ್ನಾಪ್ ಆದ್ರು, ಆದ್ರೆ ಅಲ್ಲಿ ರೌಡಿಗಳು ಆಡ್ತಿರೋ ಆಟ ನೋಡಿದ್ರೆ ಒಮ್ಮೆಲೆ ಕೀರ್ತಿ ಮೇಲೆ ಡೌಟ್ ಬರುವುದಂತೂ ಖಂಡಿತ ನಿಜ. ಯಾಕಂದ್ರೆ ಅಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಕೀರ್ತಿನೇ ಲಕ್ಷ್ಮಿನ ಕಿಡ್ನಾಪ್ ಮಾಡ್ಸೋಕೆ ಹೇಳಿದ್ದು. ಈ ಒಂದು ಪ್ಲಾನ್ನ ಮಾಸ್ಟರ್ ಮೈಂಡ್ ಬೇರೆ ಯಾರು ಅಲ್ಲ, ಕೀರ್ತಿ ಅಂತಕ್ಕಂಥ ವಿಷಯ. ಈ ಮಾತನ್ನು ಕೇಳಿದ್ದೆ ಲಕ್ಷ್ಮಿ ಕೀರ್ತಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ರ, ನಿಮ್ಮಂಥ ಚೀಪ್ ಜನಗಳ ಜೊತೆ ನಾನು ಇಂಥ ಚೀಪ್ ಕೆಲಸ ಮಾಡ್ತೀನಿ ಅನ್ಕೊಂಡಿದ್ರ? ನಾನು ರೆಸ್ಪೆಕ್ಟೆಡ್ ಫ್ಯಾಮಿಲಿಯಿಂದ ಬಂದವಳು, ನಿಮ್ಮ ಜೊತೆ ನಾನು ಯಾಕೆ ಜೋಡಿಸ್ಲಿ, ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ. ಈ ಕಡೆ ಲಕ್ಷ್ಮಿ ಕೂಡ ಒಂದು ಕ್ಷಣ ಹವ್ವಾರ್ ಬಿಡ್ತಾಳೆ. ಕೀರ್ತಿ, ನೋಡು ಲಕ್ಷ್ಮಿ, ನಾನು ಯಾವತ್ತೂ ಕೂಡ ಪಟಪಟ ಅಂತ ನೇರವಾಗಿ ಮಾತಾಡ್ತೀನಿ ಹೊರತು ಇಂಥ ಕೆಲಸ ಮಾಡೋದಿಲ್ಲ, ನಿನಗೆ ನನ್ನ ಬಗ್ಗೆ ನಂಬಿಕೆ ಇಲ್ವಾ ಅಂತ. ಆದರೆ ರೌಡಿಗಳನ್ನ ನಂಬಿಸೋಕೆ ಲಕ್ಷ್ಮಿ ನಾಟಕ ಮಾಡ್ತಾಳೆ, ಕೀರ್ತಿ ಮೇಲೆ ಡೌಟ್ ಬರೋ ಹಾಗೆ. ಆದರೆ ನಂತರ ಕೀರ್ತಿಗೆ ಒಂದು ಸಿಗ್ನಲ್ ಕೂಡ ಕೊಡ್ತಾಳೆ. ಆ ನಂತರ ಇಬ್ರು ಕೂಡ ಸೇರ್ಕೊಂಡು ರೌಡಿಗಳನ್ನೇ ಮಣ್ಣು ಮುಕ್ಕಿಸ್ತಾರೆ, ಹಿಗ್ಗಾಮುಗ್ಗ ಬಾರಿಸ್ತಾರೆ. ಬೀಳ್ತಾವ್ ನೋಡಿ ಚಪ್ಪಾಳೆಗಳು ಬಾಸುಂಡೆಗಳು ಅಂತ ಹೇಳಿ ಸೆರಗು ಕಟ್ಟಿ ಹೆಣ್ಮಕ್ಳು ನಿಂತ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ರೀತಿ ಅವರ ಸ್ಟ್ರಾಂಗ್ನೆಸ್ ಎಷ್ಟು ಅನ್ನೋದನ್ನ ರೌಡಿಗಳ ಮೇಲೆ ತೋರಿಸೋದ್ರ ಮುಖಾಂತರ ನಮಗೆ ಪರಿಚಿತ ಮಾಡಿಕೊಡ್ತಾರೆ. ಆದರೆ ಕಾರುಣ್ಯವ್ರು ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ, because live location track ಆಗಿದೆ. ವೈಷ್ಣವ್ ಮತ್ತೆ ಕೃಷ್ಣ ಅವರು ಅಲ್ಲಿಗೆ ಬರ್ತಿದ್ದಾರೆ. ನಂತರ ಕೀರ್ತಿ ನನ್ನ ಬಾಸ್ ಅಂತ ಕರೀತಿದ್ರ? ನಾನು ನಿಮ್ಮ ಬಾಸ? ಯಾರು ಹೇಳಿದ್ದು, ಯಾಕೆ ಮಾಡಿದ್ದು ಅಂತ ಒಬ್ಬ ರೌಡಿನ ತರಾಟೆಗೆ ತಗೋತಿದ್ರೆ ಇನ್ನೊಬ್ಬ ರೌಡಿ ಲಕ್ಷ್ಮಿ ಕುತ್ತಿಗೆಗೆ ಕೈ ಹಾಕ್ತಾನೆ. ಆಗ ಲಕ್ಷ್ಮಿನ ಬಿಡು ಬಿಡು ಅಂತ ಲಕ್ಷ್ಮಿ ಕಾಪಾಡೋ ಬರ್ದಲ್ಲಿ ಕೀರ್ತಿ ಚಾಕು ತಗೊಂಡು ಚೂರಿ ಹಾಕ್ತಾಳೆ. ಅದು ಅಕಸ್ಮಾತ್ ಲಕ್ಷ್ಮಿಗೆ ಹೋಗಿ ಬೀಳ್ತಿದ್ದಾಗೆ ರೌಡಿಗಳು ಹಿಂದೆಯಿಂದ ಒಂದು ಮಾತನ್ನ ಆಡ್ತಾರೆ. ವಾವ್ ಸೂಪರ್ ಮೇಡಮ್, ಎಕ್ಸಿಕ್ಯೂಟ್ ಮಾಡೇ ಬಿಟ್ರ ಬಿ ಪ್ಲಾನ್ ಅಂತ. ಆ ಮಾತನ್ನ ಕೇಳಿಸ್ಕೊಂಡೆ ದುಪ್ಪ ಅಂತ ಕೆಳಗಡೆ ಬೀಳ್ತಾಳೆ ಲಕ್ಷ್ಮಿ. ಅಷ್ಟರಲ್ಲಿ ವೈಷ್ಣವ್ ಬರ್ತಾನೆ, ಎದೇಳಿ ಅಂತ ಎದ್ ಎಷ್ಟೇ ಎದ್ದೇಳಿಸಿದ್ರು ಎದ್ದೇಳೋದಿಲ್ಲ. ಆದ್ರೆ ಕೃಷ್ಣ ಅಂಕಲ್ ಹಾಗೆ ಡ್ರೈವರ್ ಇಬ್ರು ಕೂಡ ರೌಡಿಗಳನ್ನ ಅಟ್ಟಾಡಿಸ್ಕೊಂಡು ಹೋಗಿ ಅವರಿಂದ ಸತ್ಯನ ಬಾಯ್ ಬಿಡಿಸ್ತಾರೆ. ಅದನ್ನ ವಿಡಿಯೋ ರೆಕಾರ್ಡ್ ಕೂಡ ಮಾಡ್ಕೋತಾರೆ. ನಂತರ ರೌಡಿಗಳು ಕೂಡ ಬಬ್ಬಾ ವ್ಯಕ್ತಿ ನಮ್ಮನ್ನೇ ಮಾಡ್ಬಿಟ್ನಲ್ಲ, ಹೊಡೆದಾಕ್ಬಿಟ್ನಲ್ಲ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಅವರೇ ಬೇಕು ಅಂತ ಸಿಕ್ಬಿದ್ದು ಆ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ ಅಂತಾನೆ ಬೇಕು ಅಂತ ಸಿಕ್ಬಿದ್ದಿದ್ದಾರೆ ರೌಡಿಗಳು. ಇದಕ್ಕೆಲ್ಲ ಕಾರಣ ಕಾವೇರಿ. ಆದ್ರೆ ವಿಡಿಯೋದಲ್ಲಿ ರೆಕಾರ್ಡ್ ಆಗಿರೋದೇ ಬೇರೆ, ಯಾಕಂದ್ರೆ ರೌಡಿಗಳು ಹೇಳಿರೋ ಸತ್ಯನೇ ಬೇರೆ. ಈ ಕಡೆ ಹಾಸ್ಪಿಟಲ್ ಅಲ್ಲಿ ಲಕ್ಷ್ಮಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ. ಪೊಲೀಸರ್ಗೂ ಇನ್ಫಾರ್ಮೇಶನ್ ಹೋಗಿದೆ, ಐಸಿಯುನಲ್ಲಿ ಟ್ರೀಟ್ಮೆಂಟ್ ನಡೀತಿದೆ, ಆಪರೇಷನ್ ಆಗ್ತಿದೆ ಇಲ್ಲಿ ಲಕ್ಷ್ಮಿಗೆ. ಆದ್ರೆ ಹೊರಗಡೆ ಬೇರೆದೇ ಕತೆ ನಡೀತಾ ಇದೆ. ಕಾವೇರಿ ಮತ್ತೆ ಸುಪ್ರೀತಾ ಕೂಡ ಬರ್ತಾರೆ. ಇದಕ್ಕೆಲ್ಲ ಯಾರ ಕಾರಣ ಏನು ಅಂತಿದ್ರೆ ಅಷ್ಟರಲ್ಲಿ ಕೃಷ್ಣ ಅಂಕಲ್ ಬಂದಿದೆ. ಇದಕ್ಕೆಲ್ಲ ಕಾರಣ ಕಾವೇರಿನೇ, ಯಾಕಂದ್ರೆ ಕಾವೇರಿಯಿಂದಾನೇ ಇಷ್ಟೆಲ್ಲ ಆಗಿರೋದು. ಇವತ್ತು ನಮ್ಮ ಸೊಸೆ ಒಳಗಡೆ ಮಲಗಿ ಇಷ್ಟು ಸಂಕಟ ಪಡ್ತಿದ್ದಾಳೆ ಅಂದ್ರೆ ಕಾವೇರಿ ಅಂತಾರೆ. ಹಾಗಿದ್ರೆ ಕಾವೇರಿ ಅನ್ನೋ ಸತ್ಯ ರೌಡಿಗಳು ಹೇಳಿದ್ರ? ಖಂಡಿತ ಇಲ್ಲ. ಚಿಕ್ಕದ್ರಿಂದ ಕೀರ್ತಿನ ಮನೆಗೆ ಬಿಟ್ಕೊಟ್ಟು ಸಲಿಗೆ ಕೊಟ್ಟಿದ್ರಿಂದ ಇಷ್ಟ ಆಯ್ತು ಅಂತ ಕಾವೇರಿ ಮೇಲೆ ಬ್ಲೇಮ್ ಮಾಡಿ ತೋರಿಸ್ತಿರೋದು, ಬೊಟ್ಟು ಮಾಡಿ ತೋರಿಸ್ತಿರೋದು ಕೃಷ್ಣ ಅವರು. ಇದಕ್ಕೆಲ್ಲ ಕಾರಣ ಕೀರ್ತಿನೇ ಅಂತ ಹೇಳಿ ರಪ್ಪಂತ ಕೆನ್ನೆಗೆ ಬಾರಿಸ್ತಾರೆ. ಇದರಿಂದ ಕಾರುಣ್ಯ ಕೀರ್ತಿ ಶಾಕ್ ಆಗ್ತಾರೆ. ನಾನಾ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಅಂತೂ ಕೆಂಡಾಮಂಡಲ ಆಗ್ತಿದ್ದಾನೆ. ಕೀರ್ತಿನೇ ಲಕ್ಷ್ಮಿ ಅವ್ರಿಗೆ ಇಂಥ ಪರಿಸ್ಥಿತಿ ತಂದಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾರುಣ್ಯ ಆಂಟಿ ಹಾಗೆ ಕೀರ್ತಿ ನಾವು ಮಾಡಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಯಾರು ಕೂಡ ಕೀರ್ತಿ ಮಾತನ್ನ ನಂಬೋಕೆ ಸಿದ್ಧವಿಲ್ಲ. ಈ ಕಡೆ ಕಾವೇರಿ ಅವ್ರು ಕೂಡ ಏನ್ ಮಾಡ್ಬಿಟ್ಟೆ ಕೀರ್ತಿ, ನಿನ್ ಪಾಪ ಅಂತ ಹೇಳಿ ಮನೆಗೆ ಬಿಟ್ಕೊಂಡ್ರೆ ನನ್ನ ಸೊಸೆನೆ ಪ್ರಾಣನ ಕಿತ್ಕೊಳ್ಳೋಕೆ ನೋಡ್ಬಿಟ್ಯಲ್ಲ, ನೀನ್ ಇಂಥ ಕೆಲಸ ಮಾಡಿರ್ಲಿಲ್ಲ ಅಂತ ಅವರು ಕೂಡ ಮಾತಾಡ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವ್ರು ಕೂಡ ಏನ್ ನಿನ್ ಮಾತನ್ನ ನಂಬೇಕಾ, ನೀನು ಕೆರೆ ಹತ್ರ ಕರ್ಕೊಂಡೋಗಿ ಲಕ್ಷ್ಮಿಗೆ ಏನ್ ಮಾಡಿದೆ ಅಂತ ನಮಗ್ ಗೊತ್ತಿಲ್ವಾ, ಪ್ರತಿ ಬಾರಿ ಯಾವಾಗ್ಲೂ ಏನ್ ಮಾಡ್ತಿದ್ದೆ ಅಂತ ಗೊತ್ತಿಲ್ವಾ ನಮ್ಗೆ, ಇದಕ್ಕೆಲ್ಲ ಕಾರಣ ನೀನೇನ, ಇವಳನ್ನ ಮೊದಲು ಪೊಲೀಸ್ ಅವ್ರಿಗೆ ಇಟ್ಕೊಳ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಪೊಲೀಸ್ ಅವರೇ ಎಂಟ್ರಿ ಕೊಡ್ತಾರೆ, ಇವಳ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ರೆ ಈ ಕಡೆ ಅವ್ಳು ಯಾರು ಅಂತ ಗೊತ್ತಿದ್ಯಾ? ಕೀರ್ತಿ ರಘುವೀರ್. ಎಷ್ಟು ಧೈರ್ಯ ಇರಬೇಕು ನಿಮ್ಗೆ, ಪೊಲೀಸ್ ಅವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾ ನನ್ನ ಮಗಳನ್ನ, ನನ್ನ ಮಗಳು ಯಾವ ತಪ್ಪು ಮಾಡಿದಾಳೆ ಅಂತ ಅಂತ ಹೇಳ್ತಿದ್ದಾರೆ. ಇಂಟ್ರಾಗೇಷನ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಕೀರ್ತಿ ಕಡೆ ಬೊಟ್ಟು ಮಾಡಿ ತೋರಿಸ್ತಿದ್ರೆ ಈ ಕಡೆ ಕೀರ್ತಿ ಮಾತ್ರ ಮೌನ ವಹಿಸಿದಾಳೆ. ತನ್ ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾಳೆ. ವೈಷ್ಣವ್ ಆದ್ರೂ ತನ್ನ ಮಾತನ್ನ ನಂಬಿದ್ರೆ ಸಾಕು ಅಂತಿದ್ದಾಳೆ. ಆದ್ರೆ ವೈಷ್ಣವ್ ಕೂಡ ನಂಬೋಕೆ ರೆಡಿ ಇಲ್ಲ. ನಂತರ ಇಲ್ಲಿ ಪೊಲೀಸ್ ಅವ್ರು ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ, ಆನಂತರ ಆಕ್ಷನ್ ತಗೋತೀವಿ ಅಂತ ಹೋಗ್ಬಿಡ್ತಾರೆ. Because arrest warrant ಇದೆಯಾ ಅಂತ ಕಾರುಣ್ಯ ಅವರು ಕೇಳ್ತಾರೆ. ನಂತರ ಇವಳು ಯಾಕೆ ಇಲ್ಲಿ ಇರಬೇಕು, ಮೊದಲು ಇಲ್ಲಿಂದ ಓಡಿಸು ಅಂತ ಸುಪ್ರೀತ್ ಅವರು ವೈಷ್ಣವ್ಗೆ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವರು ಲಕ್ಷ್ಮಿ ಹತ್ರ ಬಂದಿದ್ದೆ.
ಕೀರ್ತಿ ಹತ್ರ ಬಂದಿದ್ದೆ, ಏನ್ ಕೀರ್ತಿ, ನಾನು ನಿನ್ನನ್ನ ಲಕ್ಷ್ಮಿನ ದೂರ ಮಾಡು ವೈಷ್ಣವಿಂದ ಅಂದೇ ಹೊರತು ಅವಳ ಪ್ರಾಣಕ್ಕೆ ಸಂಚಕಾರ ತಗೊಂಡ್ಬಾ ಅಂತ ಹೇಳಿದ್ನ, ಎಂತ ಕೆಲಸ ಮಾಡಿಬಿಟ್ಟೆ ನೀನು ಅಂತ ಹೇಳಿ ಕೆಂಡ ಕಾರ್ತಿದ್ದಾರೆ. ಇದನ್ನೆಲ್ಲ ಮಾಡಿಸಿರೋದು ಕಾವೇರಿಯವರೇ. ಆದರೆ ಕಾವೇರಿಯವರ ಪ್ಲಾನ್ ಕೂಡ ಜಸ್ಟ್ ಕೀರ್ತಿ ಇದನ್ನೆಲ್ಲ ಮಾಡಿದ್ದು ಅನ್ಸೋದಾಗಿತ್ತೆ ಹೊರತು ಚಾಕು ಚುಚ್ಚೋ ತನಕ, ಪ್ರಾಣ ತೆಗೆಯೋ ತನಕ ಹೋಗಿರ್ಲಿಲ್ಲ. ಆದರೆ ಅವರ ಗ್ರಹಚಾರ ಏನೋ ಅಪ್ಪಿ ತಪ್ಪಿ ಲಕ್ಷ್ಮಿಯ ಪ್ರಾಣಕ್ಕೆ ಕುತ್ತು ಬಂದ್ಬಿಡ್ತು. ನಂತರ ಈ ಕಡೆ ಕೀರ್ತಿನ ಹೋಗು ಅಂತ ಹೇಳ್ತಿದ್ರೆ ಹೋಗೋಕೆ ರೆಡಿನೇ ಇಲ್ಲ. ನಾನು ತಪ್ಪು ಮಾಡಿಲ್ಲ, ನಾನು ಯಾಕೆ ಹೋಗ್ಲಿ, ಆಪ್ರೇಷನ್ ನಡೀತಿದೆ ಲಕ್ಷ್ಮಿಗೆ, ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಡಾಕ್ಟರ್ನ ಎಲ್ಲರಿಗೂ ಕೂಡ ಇರಿಟೇಟ್ ಮಾಡ್ತಿದ್ದಾಳೆ. ಬೇಗ ಆಪ್ರೇಷನ್ ಮುಗಿಸಿ, ಲಕ್ಷ್ಮಿಗೆ ಮಾತ್ರ ಗೊತ್ತಿರೋದು ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ, ಅವಳು ಮಾತ್ರ ನನ್ನ ಪರ ಸಾಕ್ಷಿ ಹೇಳೋಕೆ ಸಾಧ್ಯ, ನಾನು ಏನು ಮಾಡಿದೆ ಅಂತ ಹೇಳೋಕೆ ಸಾಧ್ಯ, ಯಾಕಂದರೆ ಲಕ್ಷ್ಮಿಗೆ ಮಾತ್ರ ಗೊತ್ತಿರೋದು ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿ ಕಿರ್ಚಾಡ್ತಿದ್ದಾಳೆ. ಎಂದರಂತೆ ತುಂಬಾ ಸ್ಟ್ರೆಸ್ ಮಾಡ್ಕೋತಿದ್ದಾಳೆ, ತುಂಬಾ ಪ್ರೆಷರ್ ಮಾಡ್ಕೋತಿದ್ದಾಳೆ, ಫ್ರಸ್ಟ್ರೇಟ್ ಆಗಿದ್ದಾಳೆ ಅಂತಾನೆ ಹೇಳ್ಬಹುದು. ನಂತರ ಕುಸ್ತೋಗಿರೋ ಕೀರ್ತಿ ಮುಂದೆ ಬಂದಿದ್ದೆ ವೈಷ್ಣವ. ಮಾತಾಡೋಕೆ ಮುಂದಾದ್ರೆ, ನೋಡು ವೈಷ್ಣವ್, ಏನಾಯ್ತು ಅಂತ ನಿನಗೆ ಗೊತ್ತಿಲ್ಲ. ಕೀರ್ತಿ, ನಾನು ನಾನು ಮತ್ತೆ ನೀನು ಇಬ್ರು ಕೂಡ ಲವರ್ಸ್ ಅನ್ನೋ ವಿಷಯ ಲಕ್ಷ್ಮಿಗೆ ಗೊತ್ತಾಗೋಯ್ತು. ಅದಕ್ಕೋಸ್ಕರನೇ ನಾನು ಮತ್ತೆ ಅವಳು ದೇವಸ್ಥಾನದಲ್ಲಿ ಭೇಟಿ ಮಾಡಿ ಇವತ್ತು ಎಲ್ಲದಕ್ಕೂ ಕೂಡ ತೆರೆ ಎಳಿಬೇಕು ಅಂತ ಅನ್ಕೊಂಡಿದ್ವಿ. ಹಾಗಾಗಿ ನಿನ್ನನ್ನು ಕೂಡ ದೇವಸ್ಥಾನಕ್ಕೆ ಕರೆದಿದ್ದು. ನಾವಿಬ್ರು ಕೂಡ ಒಬ್ಬ ಹುಡುಗನ್ನೇ ಪ್ರೀತಿ ಮಾಡ್ತಿದ್ವಿ. ಹಾಗಾಗಿ ಇಬ್ಬರ ಪ್ರೀತಿ ಮಾಡ್ತಿರೋ ಹುಡುಗಿರು ಆ ಒಬ್ಬ ಹುಡುಗ ಏನು ತೀರ್ಮಾನ ತಗೋತಾನೆ ನಿನ್ನ ನಿರ್ಧಾರದ ಮೇಲೆ ನಿಂತಿತ್ತು. ಅದಕ್ಕೋಸ್ಕರನೇ ನಿನ್ನನ್ನು ಕರೆದಿದ್ದು. ಆದರೆ ಅದ್ರ ನಡುವೆ ಇಷ್ಟೆಲ್ಲ ಆಗೋಯ್ತು. ಆದರೆ ನಾನು ನಿನಗೆ ಈ ಒಂದು ವಿಷಯನ ಹೇಳಲೇಬೇಕು ವೈಷ್ಣವ್ ಅಂತ ಕೀರ್ತಿ ಹೇಳ್ತಿದ್ರೆ, ಏನದು ಅಂತ ವೈಷ್ಣವ್ ಕೇಳ್ತಿದ್ದಾನೆ. ಹಾಗಿದ್ರೆ ಕೀರ್ತಿ ಹೇಳೋಕೆ ಹೊರಟಿರೋ ವಿಷಯ ಜಾತಕದ ವಿಷಯ. ಹಾಗಿದ್ರೆ ಜಾತಕದ ವಿಷಯ ಹೇಳೋಕೆ ಮುಂದಾಗ್ತಿರೋ ಕೀರ್ತಿ ಹೇಳೋಕೆ ಅವಕಾಶ ಮಾಡ್ಕೊಡ್ತಾರ ಕಾವೇರಿ? ಇನ್ನೇನು ಜಾತಕದ ವಿಷಯ ಹೇಳೇ ಬಿಡಬೇಕು ಕೀರ್ತಿ. ಅಷ್ಟರಲ್ಲಿ ಕಾವೇರಿ ಬಂದು ತಡೀತಾರ ಅಥವಾ ಕಾವೇರಿಯವರ ಮುಖವಾಡನ ಕಳಚಿ ಬೀಳಿಸ್ತಾಳ ಕೀರ್ತಿ? ವೈಷ್ಣವ್ ಹತ್ರ ಜಾತಕದ ವಿಷಯ ಸತ್ಯನ ನಾನು ಯಾಕೆ ನಿನ್ನ ಸತ್ಯನ ಹೇಳ್ಬಿಡ್ತಾಳ? ಇದಕ್ಕೆಲ್ಲ ಕಾರಣ ಕಾವೇರಿ ಆಂಟಿ. ಕಾವೇರಿ ಆಂಟಿನೇ ಬಂದು ನಿನ್ನ ಜಾತಕ ಸರಿ ಇಲ್ಲ ಅಂತ ಹೇಳಿದ್ದು, ಅದಕ್ಕೆ ನಾನು ನಿನ್ನ ಮದುವೆ ಆಗದೆ ಮೋಸ ಮಾಡಿದ್ದು ಅನ್ನೋ ಸತ್ಯ ಹೇಳ್ತಾಳ. ಏನಾಗತ್ತೆ? ಕಾವೇರಿ ಪ್ಲಾನ್ ಉಲ್ಟಾ ಹೊಡೆಯತ್ತ? ವೈಷ್ಣವ್, ಕೀರ್ತಿ, ಲಕ್ಷ್ಮಿ ಮೂವರು ಕೂಡ ಕಾವೇರಿ ಅವರ ಮುಂದೆ ಸಿಡಿದದ್ದು ನಿಲ್ತಾರ? ಗೊಂಬೆ ಆಡಿಸೋ ಹೇಳಿದ ಭವಿಷ್ಯ ನಿಜವಾಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.